ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡತ್ತೀನಿ ರೀ. ನಿನ್ನೆ ಅಮಾವಾಸ್ಯೆ, ಸೊ ಇಲ್ಲ, ಮೊನ್ನೆ ಅಮಾವಾಸ್ಯೆಗೆ ಹೋಗಿದ್ವಿ. ಎಳಮಾಸಿಗೆ ನಮ್ಮ ಸಿಸ್ಟರ್ ಅವರ ಹೊಲಕ್ಕೆ ಹೋಗಿದ್ವಿ, ಲಕ್ಷ್ಮೀ ಸಿಸ್ಟರ್ ಅವ್ರ ಹೊಲಕ್ಕೆ. ಭಾಳ ಮಜಾ ಮಾಡಿದ್ವಿ ಫ್ರೆಂಡ್ಸ್, ಭಾಳ ಖುಷಿನೂ ಆಯಿತು. ನೀವು ಕೂಡ ನೋಡಿರ್ತೀರಂತ ಅನ್ಕೋತೀನಿ. ಇವಾಗ ನೋಡ್ರಿ, ಇವತ್ತು ಶನಿವಾರ. ಸೊ ಇವತ್ತು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಿನ್ನೆ ವಿಡಿಯೋನ ಮಾಡಲಿಲ್ಲ ರೀ ಫ್ರೆಂಡ್ಸ್, ದಿನ ಇಡೀ ಸ್ವಲ್ಪ ಕೆಲ್ಸಗಳಿದ್ದು, ವಿಡಿಯೋಗಳು ಹೆಂಗೋ ಮನ್ ಪೆಂಡಿಂಗ್ ಇದ್ದು ಅಲ್ಲ, ಹಂಗೆ ವಿಡಿಯೋ ಮತ್ತು ಪೆಂಡಿಂಗ್ ಇದ್ದಂಗೆಲ್ಲ ಮಾಡ್ಕೋತ ಹೋದ್ರೆ ಇನ್ನು ಉಳ್ದು ಬಿಡ್ತಾವ ಅಂತೇಳಿ ಒಂದಿನ ನಿನ್ನ ವಿಡಿಯೋ ಮಾಡೋದು ಬಿಟ್ಟೆ.
ಬಿಡೋಣ.
ಸೊ ಇವತ್ತು ನೋಡ್ರಿ ಶನಿವಾರ, ನಮ್ಮ ಯಜಮಾನ್ರು ತಲೆ ಅದೆಲ್ಲನೂ ಕೂಡ ಇದು ಮಾಡ್ಕೊಂಡಾರ್ರಿ, ಕೂದಲೆಲ್ಲ ತೆಗ್ಸ್ಯಾರ.
ಫೋರ್ ಸೋಡ.
ಯಾಕಂದ್ರೆ ಸಂಕ್ರಾಂತಿಯಾಗ ನಮ್ಮ ಮನ್ಯಾಗ ಅದೊಂದು ಪದ್ಧತಿ ಐತ್ರಿ, ಇಲ್ಲಿ ನಾವು ಹಬ್ಬಗಳಲ್ಲ. ಸೊ ನಮ್ಮ ಒಂದು ವಂಶ ಪಾರಂಪರೆಯಿಂದ ಮಾಡ್ಕೊತ ಬಂದಾರ. ಸಂಕ್ರಾಂತಿ ಟೈಮ್ದೊಳಗೆ ಗಂಡು ಮಕ್ಕಳು ತಲೆ ಕೂದಲನ್ನು ಎಲ್ಲ ತೆಗಿತಾರೆ ರೀ. ತಲೆ ಕೂದಲ, ದಾಡಿ, ಮೀಸಿ, ಪಿಲ್ಯಂದು ಇನ್ನೂ ಮುಂಜಿ ಮಾಡ್ಬೇಕು.
ಹ್ಞೂ. ಯಾರು?
ಒಂದು ಮುಂಜಿ ಮಾಡಿದ್ಮ್ಯಾಗ ಒಂದು ಆ ಥರ ಮಾಡಕ್ಕೆ ಬರ್ತದೆ, ಹೌದಿಲ್ಲ ರೀ?
ಹ್ಞೂ.
ಹಾಂ
ಹ್ಞೂ.
ನಾ ಮುಂಜಿ ಮಾಡಲ್ಲ.
ಯಾರು? ಹಾಟ್ ಗಾಲ ಆತ್ ನೋಡಿ.
मम्मी, मागच्या वर्षी ते
ಹಾಂ, ಬಿಳಿ ಅರ್ಬಿ ಹಾಕೋತಾರ್ರಿ ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ. ಹಾಂ,
ते पिल्लाचं ते सगळं टक्कल करून इथं झुट्टावानी सोडलं होतं.
ಅದು ಆ ಥರ ಒಂದು ಅದು ಮಾಡೋದಲ್ಲ ಮುಂಜಿ ಗುಡಿಯಾಗ. ಹಂಗೆ ಮಾಡಿದ್ಮ್ಯಾಗ ಅವನಿಗೆ ತಲೆ ಟಕ್ಕಲ್ ಮಾಡ್ಸೋದು, ಗದ್ಗಿ ಮ್ಯಾಗ ಪೂಜೆ ಮಾಡಕ್ಕೆ ಹಚ್ಚೋದು.
हा मामी, टक्कल नाही.
ಆಯ್ ಸುಮ್ಕೊಂಡ್ರೆ.
आम्ही चिडत सगळं.
ಸೊ ಇವಾಗ ನಾಷ್ಟ ಗಿಷ್ಟ ಎಲ್ಲಾನು ಮಾಡಿಕೊಟ್ಟಿನಿ ರೀ. ಅಪ್ಪ ಮಕ್ಕಳದು ಮೂರು ಮಂದಿದ್ದು ನಾಷ್ಟನೂ ಆಗೈತಿ. ಪಿಲ್ಯಾಗ ವೈಟ್ ಅರ್ಬಿ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ, ಒಂದು ಪ್ಯಾಂಟ್ ಇತ್ತು, ಬಟ್ ಇನ್ನೊಂದು ಬಾರ ಬಂದೆ ಅಂತೇಳಿ ತೊಗೊಂತಾರೆ ಇಲ್ಲಿ ಸಂಕ್ರಮಣದಾಗ ಹುಡುಗರಿಗೆ.
ಹಾಟ್ ವರ್ಕರ್ ಹಾಟ್ ವರ್ಕರ್. ಹಾಂ, ಹಾಟ್ ವರ್ಕರ್.
2 ವರ್ಷದವಿದ್ದ ಪಿಲ್ಯ ಅವಾಗ ತೊಗೊಂಡಿದ್ದು, ಈಗ ಬರಲಾಗೈತಿ, ಅದು ನಂಗೆ ತೆಗೆದಿಟ್ಟಿನಿ. ಮತ್ತು ಇವಾಗ ತೊಗೊಂಬಂದು ನಿನ್ನೆ ತೊಗೊಂಬಂದಾರ್ರಿ. ಸೊ ಇವತ್ತು ಬೆಳಗ್ಗೆ ಹಾಕೊಂಡು ಹೋಗೋದಿತ್ತಲ್ಲ, ಹಂಗಂತೇಳಿ ಹಾಕತ್ನ್ಯಾಗ ಮತ್ತು ಅದು ಭಾಳ ಟೈಟ್ ಆಯ್ತು. ಬೆಳೆ ಹುಡುಗ ನೀರಾಗ ಹಾಕಿದ್ರೆ ಮತ್ತಿಟ್ಟು ಇನ್ನೊಂದು ಪಾಯಿಂಟ್ ಹೆಚ್ಚಿಗೆ ತಂದ್ರೆ ನಡೀತಿತ್ತಾನ ಅಂತಿನ. ಹಾಂ,
अरे ओ पप्पी,
ಹ್ಞೂ.
ನೀರಾಗ ಹಾಕಿದ್ದು ಅಟ್ಟಿಸ್ತಾವಲ್ಲ ರೀ ಬೇವು.
ಪ್ಯಾಂಟ ಹಂಗೆ ಕೊಂಡ್ರು ಏ.
पप्पी, असं करायचं नाही आहे.
ಪಿಟ್ಟನೇ ಐತಿ ಪ್ಯಾಂಟು.
ಹ್ಞೂ.
ಈಗ ಕರೆಕ್ಟ್ ಇದ ಬಿಡು, ಬಟ್ ನೀರಾಗ ಹಾಕೋಣ ಮತ್ತೆ ಸ್ವಲ್ಪ ಹತ್ತಿ ಅದು ಅಂದ್ರೆ ಏನು ಮಾಡ್ತೀರಿ?
ನೋಡಿ, ಏನ್ ಪ್ಯಾಂಟ್ ಹೊಸು ಬರ್ತದ ಒಂದು.
पप्पी,
ಜರ ಇನ್ನೊಂದು ಸೈಜ್ ಹೆಚ್ಚಿಗೆ ತಂದ್ರೆ ಆಕಿತ್ತಿಲ್ಲ.
तुमचा काय छोटं माझं का मोठं आहे?
ಬಕ್ಕು ದೊಡ್ಡ ಆಗ್ತದ, ಇಲ್ಲಿ ಬರ್ತದ.
ಅದು ಮ್ಯಾಗಿಂದ ತಳಗ
ಚಾ ನಂಬರ್ ಅದ. ಹ್ಞೂ
4
ಆಕಿತ್ತಲ್ಲ.
ಹ್ಞೂ.
नंबर.
ಆಹಾ, ನಮ್ಮ ಹೀರೋ ಸಾಹೇಬ್ ಹೆಂಗೆ ಕಾಣತ್ತಾನ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಅವ್ರು ಸಿದ್ದೇಶ್ವರ ಗುಡಿಗೆ ಹೊಂಟಾರ್ರಿ.
4 नंबर आहे.
4 ನಂಬರ್ ಅದ.
हा.
ಎಟ್ಟು ಬಿತ್ರಿ ಇದಕ್ಕೆ?
280.
280. ಅಟ್ಟೆ ರೇಟಾ?
पप्पा,
ಇದಕ್ಕಿನ್ನ ಸಣ್ಣ ಸೈಜುನು ಅಟ್ಟೆ ರೇಟ್ ಐತ್ರಿ. ಈಕಿಗೆ ತೊಗೋಬೇಕು.
माझं सारखं साईज नाहीये.
ಸೊ ಇದ್ರ ಬರ್ತಿತ್ತು, ನನಗೂ ತಲೆಯಾಗ ಬರಲಿಲ್ಲ.
माझं सारखं साईज नाहीये.
ತೊಗೊಳಮ್ ಸ್ನೇಹ ಮತ್ತೆ ಯಾವಾಗಾರ. ಆಕೆ ಏನು ಮಾಡ್ಯಾಳ್ರಿ, ವೈಟ್ ಲೆಗಿನ್ಸ್ ಹಾಕೊಂಡಾಳ. ಮ್ಯಾಗ ಏನೈತೆ, ಮೊನ್ನೆ ನಮ್ಮ ಗಾನ ಸಿಸ್ಟರ್ ಕಳ್ಸಿದ್ರು ನೋಡ್ರಿ, <laughs> ಅದ್ರ ಮ್ಯಾಗಿಂದ ಇದನ್ನ ಹಾಕೊಂಡಾಳ ಟಾಪ್.
ಹ್ಞೂ ಹ್ಞೂ.
ಹಂಗಾಗಿ ಮ್ಯಾಚಿಂಗ್ ಮಾಡ್ಕೊಂಡು ಹಾಕೊಂಡಾಳ ನೋಡ್ರಿ.
ಹೋಗು.
ಕೂಸು ಇದ್ದಿದ್ರಾಗನೇ ಎಲ್ಲ ಅನ್ಸರ್ಸ್ಕೊಂಡು ಹೋಗುತ್ರಿಪ್ಪ.
ಹ್ಞೂ.
4 नंबर है।
ಅವನಂಗ ಬಗಳು ಅಪ್ಪಗೆ ಜಾಸ್ತಿ. ಈಗ ಅಲ್ಲಿ ಹೋಗಿದ್ರಿ ಇಲ್ಲ ದುಕಾನ್ಗೆ, ಅಲ್ಲೇ ಆ ಹುಡ್ಗಿಗೆ ಒಂದು ತಂದ್ರೆ ಬರ್ತಿತ್ತಿಲ್ಲ.
ओए ओए ओए, ले चल ले कापड़ ए मम्मी
ಹಾಂ ನೀವರ ಅದಿರಿ ನೀವು. ನಾನು ನಿಂಗೆ ಕೊಡಿಸ್ತೀನಿ ಸ್ನೇಹ, ನಿನಗೆ ಹಾಕಿಸ್ಬೇಕು, ಉಡಿಸ್ಬೇಕು, ತೊಡಸ್ಬೇಕು ಅನ್ನೋದು ಜರ ಭಾಳ್ರಿ ಕಮ್ಮಿ ಯಜಮಾನ್ರಿಗೆ.
लेडी का कापड़ तिला
ಈಗ ಎಲ್ಲರೂ ಅಡಸಷ್ಲಿಂಗ್ ಮಾಡಕ್ಕೆ ನಮ್ಮ ರೇಖಕ್ಕ ಸಿದ್ದಮ್ಮಮ್ಮ ಹೊಂಟ್ರಂತ ಗಂಡ ಹೆಂಡ್ತಿ ಜೋಡಿಲೆ, ನೀವು ಬರ್ರಿ ಅಂದ್ರು. ನಿಮ್ಗೆ ಕರ್ಕೊಂಡು ಹೋಗಲ್ಲ ನನಗೆ, ಆಗಲ್ಲ ನನಗೆ, ಆಗಲ್ಲ ನನಗಂತ ಹೊಂಟ್ರಿ. ಈಗ ಹೊರಗೆ ಮಂದಿ ಕೂಡ ಹೋಗೋದು ಭಾಳ ಖುಷಿಯಿಂದ ಹೋಗ್ತಾರ
ತಂಗ್ ಒಟ್ಟ.
ನೋಡ್ರಿ.
टाइट ಇಲ್ಲ.
ಕೊಡ್ತೀನಿ ಅಂದ್ರಿ ಫ್ರೆಂಡ್ಸ. ನಮ್ಮನ್ನ ಕರ್ಕೊಂಡು ಹೋಗೋದಂದ್ರೆ ಅವ್ರಿಗೆ ಏನೋ ಅಂತಾರಲ್ಲ, ಇದು ಅವ್ರಿಗೆ ಗಬಳ ಗಬಳ ಅಂತ.
ಬೂಟ
ನಾವೆಲ್ಲ ಅವ್ರಿಗೆ <laughs> ಒಬ್ಬರ ಸಿಂಗಲಾಗಿ ಬಿಟ್ಟು ಬಿಡ್ಬೇಕು ಅವ್ರನ್ನ, ಅಂದ್ರೆ ಭಾರಿ ಖುಷಿ ಅವ್ರಿಗೆ. ಮತ್ತು ನಮ್ಮನ್ನಾರ ಯಾರು ಕರ್ಕೊಂಡು ಹೋಗಾರ್ರಿ? ಕರ್ಕೊಂಡು ಬರೋರು ಅವರ ನಮ್ಮನ್ನ ಅಡ್ಡಾಡ್ಬೇಕಿಲ್ಲ ತೊಗೊಂಡು, ಅವ್ರು ಬಿಟ್ಟು ಮತ್ತೆ ಯಾರು ಅದಾರ ನಮಗರೆ?
ಹ್ಞೂ ಚಪ್ಪಲ್ ತೋರಿ.
ಅರ್ಥ ಮಾಡ್ಕೊಳಲ್ಲ. ಇವಾಗ ಹಂಗೆ ಹಿಂಗೆ ಮಾಡಿ ಕದ್ದಿ ಕಡ್ದು ಹುಡುಗರ್ನಾರ ದೇವ್ರಿಗೆ ಒಯ್ದು ಕಾಲು ಬೀಳಿಸಿ ತೊಗೊಂಬರ್ರಿ ಅಂತೇಳಿ ಕಳ್ಸಾಕತ್ತೀನಿ ಅವ್ರಿಗೆ ರೆಡಿ ಮಾಡಿಸಿ.
ಮನುಷ್ಯ
ನಾಷ್ಟ ಏ ತಳಗ ನೋಡು, ನಾಷ್ಟ ಗಿಷ್ಟ ಅದೆಲ್ಲನೂ
ಚಪ್ಪಲ್ ತೋರಿ.
आम्ही चालला होता चालला होता.
ಮಾಡಿಕೊಟ್ಟಿನಿ. ಈಗ ಹೊಟ್ಟೆ ತುಂಬಿಸಿ ಬಿಟ್ಟು ನೋಡ್ರಿ. ಹಾಂ
अरे मम्मी आता आला तिने.
ಸ್ವಲ್ಪ ವಿಡಿಯೋ ಆದ್ರೆ ಸ್ನೇಹ ಪಪ್ಪನ ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ಕೊಂಡು ಬಾ, ಆಮೇಲೆ ಶೇರ್ ಮಾಡ್ಕೋತೀನಿ ವಾಟ್ಸಪ್ದಾಗ.
अरे गाड मम्मी आता आला तिने.
ರೀ ಜರ ಮ್ಯಾಕ್ ಮಾಡ್ರಿ ಪ್ಯಾಂಟ್ ಅದನ್ನ, ಮತ್ತೆಲ್ಲ ಇದಾಗುತ್ತದು.
घाण करते त्याने पॅन्ट पप्पा.
ನಮ್ಮ ನೆಗೆಣಿ ರೇಖಕ್ಕ ಸಿದ್ದಮ್ಮಮ್ಮ ಅವರೆಲ್ಲ ಹೋಗ್ಯಾರ್ರಿ ಗುಡಿಯಾಗಿ. ಅಡುಸಷ್ಟು ಲಿಂಗ ಅಂತ ಮಾಡ್ತಾರೆ ಈ ಕಡೆ. ನೋಡಮ್ ನಮ್ಗೆ ಯಾವಾಗ ನಶೀಬ್ ತರ್ತೈತಿ, ನಮಗೆ ಯಾವಾಗ ಅದು ಮಾಡೋ ಅಂಥ ಭಾಗ್ಯ ಸಿಗ್ತೈತಿ ಗೊತ್ತಿಲ್ಲ. ಹೋದಾಗ ವಿಡಿಯೋ ಅಂತೂ ಖಂಡಿತ ಶೇರ್ ಮಾಡ್ಕೋತೀನಿ. ಬೇಸರ ಆಗತ್ರಿ ನನಗಂತೂ, ಅಳುನೇ ಬರ್ತೈತೆ ಮಮ್ಮಿ ಎಲ್ಲಾದರೂ ಒಯ್ರಿ ತೊಗೊಂಬರ್ರಿ ಮಾಡ್ರಿ ಅಂದ್ರೆ ಆಗಲ್ಲ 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 ಅಂತಾರೆ. ಆಮೇಲೆ ಫಂಕ್ಷನ್ಗಳಿದ್ದಾಗ ಏನೇ ಫಂಕ್ಷನ್ ಇದ್ರೂ ನೀವು ನೋಡ್ತಿರ್ತೀರಿ, ಸುಟ್ಟಿ ತೊಗೊಂತಾರ. ಬಟ್ ಫ್ಯಾಮಿಲಿ ಜೊತೆಗೆ ಹೋಗಿರ್ತೀವಿ, ಅದೂ ಕೂಡ ಎಂಜಾಯ್ ಮಾಡ್ಬೇಕು. ಬಟ್ ನಮಗೂ ಒಂದು ಅನಿಸ್ತದಲ್ಲ, ಯಜಮಾನ್ರ ಜೊತೆಗೆ ತಿರುಗಾಡಬೇಕು ಹೋಗ್ಬೇಕು ಸ್ವಲ್ಪ ಅಂತೇಳಿ. ನಾವೇನು ಆ ಕಡೆ ಈ ಕಡೆ ಊರ ಬೇರೆ ಕಡೆ ಹೋಗೋದು ಟ್ರಿಪ್ ಆ ಥರ ಹೋಗ್ಲಿಕ್ಕಂದ್ರೂ ದೇವ್ರಿಗಾದ್ರೂ ಕೂಡ ಇಲ್ಲೇ ಇದ್ದೂರಾಗ ಈಗ ಹೆಂಗೂ ರಜಾನೇ ಐತಿ, 4 ದಿನ ಸುಟ್ಟಿ ತೊಗೊಂತಾರೆ ಈಗ ಸಂಕ್ರಮಣಕ್ಕೆ. ಮತ್ತು ಕರ್ಕೊಂಡು ಹೋದ್ರೆ ಕಿತ್ತೇನಿಲ್ರಿ. ಮತ್ತೀಗ ಹುಡುಗರುನೇ ಆಯ್ತು, ಸ್ನೇಹ ಅಡ್ಡಾಡ್ತಾಳ, ಪಿಲ್ಲೇನ ಒಂಚೂರು ಮುಂದ್ಕೊತ ಹೋದಂಗೆ ಹಂಗೆ ಅವನು ಅಡ್ಡಾಡ್ತಾನೆ ರೀ, ಅಷ್ಟು ಇದು ಮಾಡಂಗಿಲ್ಲ ಅವ. ಎಲ್ಲೋದ್ರು ನಮ್ಗೆ ಒತ್ಕೊ ಅನ್ನಂಗಿಲ್ಲ ಮಾಡನ್ನಂಗಿಲ್ಲ. ಬಟ್ ಹುರುಪ್ನ್ಯಾಗ ಹೋಗ್ತಿದ್ರು ಮಕ್ಕಳು, ಬ್ಯಾಡ ಅಂತೀಗ. ಮನೆ ದೇವರ ಇದ್ದೂರಾಗ ಮಕ್ಕಳನ್ನಾರ ಕರ್ಕೊಂಡು ಹೋರ ಅಂತಂದ್ರೆ ಈಗ ತಯಾರಾಗ್ಯಾರಿ. ನನಗೇನು ರಿಕ್ಷಾ ಮಾಡ್ಕೊಂಡು ಹೋಗೋಕೇನು ಭಾಳ ತಗಂಗಿಲ್ಲ, ಸುಮ್ಮನೆ ಮತ್ತೆ ಹಿಂದಗಡೆ ಕಿರಿಕಿರಿ ಮಾಡ್ಕೊಂಡು ಕುಂಡಿರ್ತಾರೆ. ನಾನು ನಾಳೆಗೆ ಹೋಗ್ತೀನಿ ರೀ. ಇವತ್ತೆಲ್ಲ ಅಲ್ಲಿ ಅಡುಸಷ್ಟು ಲಿಂಗ ಅಂತಂದ್ರೆ 68 ಲಿಂಗಗಳ್ನ ಅಡ್ಡಾಡ್ಕೊತ ದರ್ಶನ ಮಾಡ್ಕೊಂಬರೋದ್ರಿ. ಬಾಯ್.
ಪಿಲ್ಲುನ ಅರ್ಬಿ ಬದ್ಲಾಸಕ್ಕೆ ಹೋಗಿದ್ರು. ಈಗ ಅಲ್ಲೇ ಸ್ನೇಹಗನ ಜೊತೆ ತಂದ್ರೆ ಆಗ್ಬಿಡ್ತಿತ್ತು. ತಲೆನೇ ಓಡಂಗಿಲ್ರಿ ಯಜಮಾನ್ರಿಗೆ. ಒಂಥರ ಮಬ್ಬು ಮಂದಿ, ಹಳೆ ಕಾಲದ ಮಂದಿ ಅಂತಾರಲ್ಲ ಆ ಥರ ಅವರು. ಒಂಚೂರು ಒಂದು ಸ್ವಲ್ಪ ಇದನ್ನೇ ಕಮ್ಮಿ ಅವರಿಗೆ, <laughs> ಎಲ್ಲ ಥರದಿಂದನೂ ಬುದ್ಧಿ ಅವರು ಅಂತ ಒಂಥರ. ಈ ಕಡೆ ನನ್ನ ಗಂಡ ಹಿಂಗೆ ಅನ್ನಕತ್ತಾರಂತ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಇದ್ದುದನ್ನು ಹೇಳಕತ್ತೀನಿ. ಕೆಲವೊಂದಿಷ್ಟು ಲೈಫಲ್ಲಿ ಇದೇ ಥರ ಇರ್ತದ. ಈ ಕಡೆ ಪೂರಾ ನಂದು ನನ್ನ ಮನೆ ಹೆಂಡ್ರು ಮಕ್ಕಳು ಅಂತೇಳಿ ಮಾಡ್ಕೊಂಡು ಹೋಗುವಂಥ ಬೆರಿಕಿನೂ ಅಲ್ಲ, ಮತ್ತು ಈ ಕಡೆ ಫುಲ್ಲ ಎದಕ್ಕೆ ಬೇಕು ಬಿಡು ಅನ್ನಂಗೂ ಸಂಬತ್ತೂ ಅಲ್ಲ. ಆ ಕಡೆ ಹುಷಾರೂ ಅಲ್ಲ, ಆ ಕಡೆ ಶಾಣೆನೂ ಅಲ್ಲ, ಹಂಗದಾರ ನಮ್ಮ ಯಜಮಾನ್ರು. ಅಂಥವ್ರು ಸ್ವಭಾವದಿಂದ ನಾವು ನಮ್ಮ ಯಜಮಾನ್ರಿಂದ ನನ್ನ ಮಕ್ಕಳಾತು ನಾನಾತು ರಗಡ್ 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 ಅನ್ಭವ್ಸೀವ್ರಿ. ಅದನ್ನ ಏನು ಹೇಳ್ಕೊಬಾರ್ದು, ಆ ಥರ ಎಲ್ಲ ಆಗೈತಿ. ಸೊ ಅಂದ್ರೂ ಈಗೆಲ್ಲ ಆಗಿ ಹೋಗಿದ್ದು ಹೇಳ್ಕೊಬಾರ್ದು ಅಂತ ಅನ್ಕೋತೀನಿ. ಬಟ್ ಅಂದ್ರೂ ಕೂಡ ಈ ಥರ ಎಲ್ಲ ಮಾಡಿದಾಗ ನೆನಪು ಬರ್ತಾವೆ. ಮತ್ತು ನಮಗೆ ಯಾರು ದಿಕ್ಕದಾರ, ಗಂಡನ ಬಿಟ್ಟು ಅಪ್ಪನ ಬಿಟ್ಟು ಮತ್ತು ನಮಗಾರ ಇನ್ನು ಯಾರು ಕರ್ಕೊಂಡು ಹೋಗೋರು ಕಳ್ಸೋರು, ಬಾ ಅನ್ನೋರು ಕರೆಯೋರು. ಸೊ ಅವರು ಬಾ ಅಂತ ಫೋನ್ ಹಚ್ಚಿದ್ರು, ಗಂಡ ಹೆಂಡ್ತಿ ಹೊಂಟಾರ ಅಂತೇಳಿ. ನನಗಾಗಲ್ಲ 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 ಅಂತೇಳಿ ನಿಂತು ಬಿಟ್ರು. ಮತ್ತು ಇನ್ನೇನು ಮಾಡೋದ್ರಿ ನೋಡಮ್ಮ, ಯಾವಾಗ ಎಲ್ಲ ರೀತಿಯಿಂದನೂ ನಮಗೆ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಹೋಗ್ತಾರ ಗೊತ್ತಿಲ್ಲ. ಆಗಲೇ 11 ವರ್ಷ ಅಂತೂ ದಾಟಿ ಬಿಡ್ತು ಇಂಥದ್ರಾಗನೇ. ಇನ್ನು ಎಷ್ಟು ವರ್ಷ ಕಳಿಬೇಕೆ ಗೊತ್ತಿಲ್ಲ. ನಾವೇನು ಅವಾಗಿನ ಕಾಲದ ಥರ 100 ವರ್ಷ ಬಾಳಿ ಬದುಕಿ ಹೋಗೋದು ಆಟದಾಗ ಐತಿ. ಮತ್ತು ಇನ್ನೇನು ಮಾಡೋದು, ಬಂದಿದ್ದು ಬರಲಿಯಪ್ಪ ಶಿವ, ನಿನ್ನ ದಯೆ ಇರಲಿ ಅಂತೇಳಿ ಹೋಗೋದು. ಏನು ಮಾಡೋಕ್ಕಾಗಲ್ಲ ರೀ ಅಂತಾರೆ ಅಂಥ ಸ್ವಭಾವಕ್ಕೆ ಇರ್ತಾರೆ. ನಾನು ಆಲ್ಮೋಸ್ಟ್ ಆಲ್ ಭಾಳ ಜನ್ರಿಗೂ ನೋಡೀನಿ. ಬಟ್ ನಾವು ಅನುಸರ್ಸ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಹೆಣ್ಮಕ್ಳಾಗ ಹುಟ್ಟಿ ಬಿಟ್ಟಿವಿ, ಹೆಣ್ಣಿನ ಜನ್ಮ ನಾವ ಎಲ್ಲ ಒಳಕೊಂಡು ಹೋಗ್ಬೇಕ್ರಿ ಅನುಸರಿಸ್ಕೊಂಡು. ಮತ್ತು ಈ ಥರ ಗಂಡನ ಪಿರದಿ ಹೇಳಕತ್ತೀನಿ ಅಂತ ಅನ್ಕೋಬೇಡ್ರಿ. ನೀವು ನನ್ನ ಫ್ಯಾಮಿಲಿ ಅಲ್ಲ, ನನ್ನ ನೀವು ಅರ್ಥ ಮಾಡ್ಕೋತೀರ ಅಂತೇಳಿ ಅಷ್ಟೇ ಒಂದು ಮಾತು ಹೇಳ್ಬೇಕಂತೇಳಿ. ಯಾಕಂದ್ರೆ ಮನ್ಯಾಗಿದ್ದು ವಿಡಿಯೋ ಮಾಡ್ತೀನಿ, ನೀವು ಅಂತೀರಿ ಇಲ್ಲ ಸೀತಾ ಸಿಸ್ಟರ್ ಬರೀ ಮನ್ಯಾಗ ನೀರು ಬಂದು ನೀರು ಓದು, ಅಡುಗೆ ಮಾಡಿದೆ ನಾಷ್ಟ ಮಾಡಿದೆ, ಗಂಡುಂಡ ಮಕ್ಳುಂಡ ಅಂತ ಹೇಳ್ಕೇಸಿ ಬರೀ ಇದ ವಿಡಿಯೋ ಮಾಡ್ತೀರಿ, ಬೇರೆ ಏನು ಇರಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ ಒಂದಷ್ಟು ಕಮೆಂಟ್ಗಳು ಬರಾಕತ್ತಾವ. ಆ ಕಮೆಂಟ್ಗಳು ನೋಡೋಣ ಫುಲ್ ಬೇಜಾರನೇ ಆಗ್ಬಿಡ್ತೈತಿ. ನಾ ಇದ್ದಿದ್ರೊಳಗನೆ ಮಾಡ್ಕೊತಾ ಹೊಂಟೀನಿ, ಇದರಿಂದ ನನಗೂ ಹೆಲ್ಪ್ ಆಗ್ತೈತಿ, ನನ್ನ ಸಂಸಾರಕ್ಕೆ ಹೆಲ್ಪ್ ಆಗ್ತೈತಿ ಅಂತೇಳಿ. ನನ್ನ ಥರ ಬ್ಲಾಗ್ ಚಾನಲ್ ನೋಡೋಕೆ ನಿಮ್ಗೆ ಸಾವಿರಾರು ಸಿಗ್ಬೋದು. ಆದ್ರೆ ನಮ್ಮ ನಮ್ಮ ಜೀವನಕ್ಕೆ ಕನಸುಗಳು ಸಾವಿರಾರು ಇರ್ತಾವಲ್ಲ, ಅದನ್ನು ಸಣ್ಣ ಪುಟ್ಟದಾದ್ರೂ ನನಸು ಮಾಡ್ಕೊಂಡ್ರಾಯ್ತು. ಖಾಲಿ ಎದಕ್ಕೆ ಕುಂಡ್ರಬೇಕಂತೇಳಿ ಯಜಮಾನ್ರಿಗೆ ಒಂದು ಸ್ವಲ್ಪ ಫೈನಾನ್ಸಲ್ಲಿ ಸಾಥ್ ಕೊಡೋದು ಆಗುತ್ತಾ, ನಮ್ಮ ಸಣ್ಣ ಪುಟ್ಟ ಒಂದು ಖರ್ಚುಗಳು ನೀಗಿ ಹೋಗ್ತಾವೆ, ಮಾಡಿದ್ರಾಯ್ತು. ಖಾಲಿ ಕುಂತ್ರು ಏನು ಆಗ್ತದ ಸಿಟಿ ಜೀವನ, ನಮಗೂ ಏನು ಬೇರೆ ಏನು ಯಾವುದೇ ರೀತಿಯಿಂದ ಆದಾಯ ಹೆಚ್ಚಿಗಿಲ್ಲ. ಅವ್ರು ದುಡಿಬೇಕು ಮಾಡಬೇಕು, ರಗಡ್ ಮನೆ ಸಂಬಂಧ ಕಷ್ಟಪಟ್ಟಾರ, ಅದೇನು ಉಪಯೋಗ ಇಲ್ಲ ಈ ಸದ್ಯಕ್ಕೆ. ನಮ್ಮದು ನಾವು ಅಂತ ಬಂದಾಗ ನಾವು ಒಂಚೂರು ಜೀರೋಯಿಂದನೇ ಈಗ ಸ್ವಲ್ಪ ಮುಂದಕ್ಕೆ ಹೊಂಟೀವಿ. ಏನೋ ನಮ್ಮದು ನಶೀಬ್ ಅಂತ ಹೇಳ್ಬೋದು. ಒಂದು ಮನೆ ವಿಷಯದಾಗಿ ಒಂದು ದೊಡ್ಡದು ಸಹಾಯ ಆಯಿತು ಲೋನ್ ಮುಖಾಂತರ. ಇಲ್ಲಿ ಕಂಪ ಅಂದ್ರೆ ಅದು ನಮ್ಗೆ ಮನೆಯೂ ಕೈ ಬಿಟ್ಟು ಹೋಗೋದು ಚಾನ್ಸೇ ಭಾಳ ಇತ್ತು. ಭಾಳ ಅದಾವ್ರಿ ಫ್ರೆಂಡ್ಸ. ಯಾಕೋ ಒಂದು ಸ್ವಲ್ಪ ತಲೆ ಏನಂತಾರೆ ಅದು ಈ ಕಡೆ ಗೊಂದಲ ತಲೆಯಾಗ ಭಾಳ. ಏನಾದರೂ ಒಂದು ಸ್ವಲ್ಪ ಏನಾರ ಹೇಳಕ್ಕೆ ಕೇಳಕ್ಕೆ ಹೋದ್ರೆ ಸಮಾಧಾನಲಿಂತ ಇದ್ರೆ ಏನು ಅನ್ಸಂಗಿಲ್ಲ. ನಾವೆಷ್ಟು ಒಳಕೊಂಡು ಹೋಗ್ತೀವಿ, ನಾವೆಷ್ಟು ಸಮಾಧಾನಲಿಂತ ಇರ್ತೀವಿ ಅಂದ್ರೂ ಅದ ರೂಢಿ ಆಗಿಬಿಡ್ತೈತಲ್ಲ ಜೀವನದೊಳಗೆ. ಗಂಡ ಹೆಂಡ್ತಿ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಒಬ್ಬರು ಸಿಟ್ಟಿಗೆ ಬಂದಾಗ ಒಬ್ಬರು ಸಹನೆ ತೊಗೋಬೇಕು. ಒಬ್ಬರು ಸಮಾಧಾನ ಇದ್ದಾಗ ಏನಾದರೂ ಇರ್ತಾವೆ, ಹೇಳವು ಕೇಳವು ಮಾತಾಡೋದು ಇರ್ತಾವೆ. ಪ್ರತಿಯೊಂದಕ್ಕೂ ಹೆಣ್ಮಕ್ಳಾಗದೀವಿ, ಹೆಂಡತಿ ಆಗದೀವಪ್ಪ ಅಂದ್ರೆ ನಾವೇ ಎಲ್ಲದಕ್ಕೂ ಕೂಡ ಸಹಿಸ್ಕೊಂಡು ಹೋಗ್ಬೇಕು, ನಾವೇ ಸಹನೆ ತೊಗೋಬೇಕು, ನಾವೇ ಎಲ್ಲನೂ ಸಹಿಸ್ಕೋಬೇಕಪ್ಪ ಅಂದ್ರೆ ನಮ್ಮದು ಒಂದು ಜೀವ ಐತಿ, ನಮಗೂ ಒಂದು ಮನಸ್ಸು ಇರ್ತೈತಿ, ನಮಗೂ ಹರ್ಟ್ ಆಗ್ತಿರ್ತೈತಿ. ಅರ್ಥ ಮಾಡ್ಕೊಳಂಗಿಲ್ಲ ರೀ ಫ್ರೆಂಡ್ಸ ನಿಜವಾಗ್ಲೂ. ಆದ್ರೆ ಮಂದಿಗೆಲ್ಲ ಶಾಣೆ, ಮಂದಿಗೆಲ್ಲರಿಗೂ ಒಳ್ಳೆಯರು, ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನೋ ಥರ ಸ್ವಭಾವ ಇರ್ತಾವೆ. ಅಂತ ಗಂಡು ಮಕ್ಳು ಇದ್ರಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಭಾಳ ಚಿಂತೆ, ಭಾಳ ತ್ರಾಸಾಗುತ್ತೆ ನೋಡ್ರಿಪ್ಪ. ಮಂದಿಗೇನು ನಾವಂದರೂ ಯಾರೂ ಕೂಡ ನಂಬಂಗೆ ಆಗಂಗಿಲ್ಲ ಅಷ್ಟು. ಮನ್ಯಾಗ ಒಂದು ಒಬ್ಬೊಬ್ರು ಗಂಡು ಮಕ್ಳು ಭಾಳ ಕಿರಿಕಿರಿ ಮಾಡ್ತಾರೆ ರೀ. ಊರಿಗೆಲ್ಲ ಒಳ್ಳೆಯವ್ರು ಇರ್ತಾರೆ, ಮನೆಗೆ ಬಂದ್ರೆ ಒಂದು ಯಾವುದಕ್ಕೂ ಹೇಳ್ಕೊಳಂಗೆ ಹೇಳೋದಕ್ಕೂ ಕೇಳೋದಕ್ಕೆ ಸಮಾಧಾನ ಇರಂಗಿಲ್ಲ, ಶಾಂತಿ ಇರಂಗಿಲ್ಲ, ಟೈಮ್ ಇರಂಗಿಲ್ಲ, ಈ ಥರ ಎಲ್ಲ ಇರ್ತಾರೆ. ಅಂತ ಎಲ್ಲ ಗಂಡು ಮಕ್ಕಳನ್ನ ಸಹಿಸ್ಕೊಂಡು ಹೆಣ್ಮಕ್ಳು ನಾವು ಸಂಸಾರ ಮಾಡ್ತೀವಲ್ರಿ, ನಮ್ಮಂಥ ಗ್ರೇಟ್ ಯಾರೂ ಇಲ್ಲ ಅಂತ ಕೇಸಿ ಹೇಳ್ತೀನಿ. ನೋಡೋಣಂತ, ಅಲ್ಲಿದ್ದರಿಗೆ ಕಡ್ಲಿಲ್ಲ, ಕಡ್ಲಿದ್ದರಿಗೆ ಅಲ್ಲಿಲ್ಲ ಅಂತ ಹೇಳ್ತಾರೆ. ಸೊ ನಾವೇನೋ ಮಾಡಬೇಕು, ಸಾಧಿಸ್ಬೇಕಂತ ಅಂದ್ಕೊಂಡಿರ್ತೀವಿ, ಅದು ಗಂಡ್ಮಕ್ಳು ಸಾಥ್ ಕೊಡೋಂಗಿಲ್ಲ. ಒಬ್ಬೊಬ್ಬರು ಒಬ್ಬೊಬ್ರು ಗಂಡ್ಮಕ್ಳು ಅಷ್ಟು ಚಲೋ ಇರ್ತಾರೆ, ಬಟ್ ಒಬ್ಬೊಬ್ರು ಹೆಣ್ಮಕ್ಳು ಅದಕ್ಕೆ ಸಾಥ್ ಕೊಡ್ತಿರಂಗಿಲ್ಲ. ಹಿಂಗೆ ನೋಡಿರಿ, ಒಂದು ಹಂಗೆ ಒಂದು ಹಿಂಗೆ, ಎರಡೂ ಕೂಡ ಸಮಾನತೆಯಿಂದ ಇರುವಂಥ ಸಂಸಾರಗಳು ಸ್ವಲ್ಪ ಕಡಿಮೆನೇ. ಅಂದರೂ ವಿಚಿತ್ರಪ್ಪ ನಿಜವಾಗ್ಲೂ <laughs> ಭಾಳ ನೋವಾಗ್ತದ್ರಿ ನಿಜ. ಏನು ಹೇಳ್ಕೊಬೇಕು ಹೇಳ್ಕೊಬಾರ್ದು ನನಗೆ ಗೊತ್ತಿಲ್ಲ. ನನಗೆ ಮನ್ಸಿನಾಗ ಏನೋ ಅನಿಸಿತು, ನಿಮ್ಮ ಬಿಟ್ಟು ಮತ್ತು ನನಗೂ ಕೂಡ ಯಾರು ಅದಾರ ಹೇಳ್ರಿ. ಸೊ ಎಲ್ಲನೂ ನಮ್ಮ ಫ್ಯಾಮಿಲಿ, ಯೂಟ್ಯೂಬ್ ಫ್ಯಾಮಿಲಿ ಅಂತ ಬರೀ ಹೆಸ್ರಿಗೆ ಯಾಕೆ ಅನ್ಕೊಳೋದು? ನನ್ನ ಕಷ್ಟ ಸುಖನ ನಿಮ್ಮ ಹತ್ರನಾದರೂ ಕೂಡ ನಾನು ಹೇಳ್ಕೊತೀನಿ, ಏನೋ ಅದೊಂಥರ ಸಮಾಧಾನ. ಸೊ ಹಾಗಾಗಿ ಇವಾಗಂತೂ ಹೋಗಿದ್ದಾರೆ ಗುಡಿಗೆ, ಹೋಗಿ ಅಲ್ಲೇನು ನಮಸ್ಕಾರ ಮಾಡ್ಸ್ಕೊಂಬರ್ತಾರ ಹಂಗೆ ಬರ್ತಾರ ಗೊತ್ತಿಲ್ಲ, ಕರ್ಕೊಂಡು ಅಂಕರು ಹೋಗಿದಾರ. ಸೊ ನನಗೆ ಅಲ್ಲಿಕಂದ್ರೆ ಮಕ್ಕಳಾದ್ರೂ ಹೋಗಿ ಬರ್ತಾರೆ, ಸಾಕು. ಗಂಡ ಮಕ್ಕಳು ಖುಷಿಯೊಳಗನೆ ನಮ್ಮ ಖುಷಿನ ನಾವು ಕಂಡ್ಕೊತೀವಿ. ಸೊ ಇಷ್ಟ ನೋಡಿರಿ ಫ್ರೆಂಡ್ಸ. ಇವಾಗ ನಾನು ಕೂಡ ಅವ್ರದ್ದೆಲ್ಲ ಅವ್ರದ್ದೇ ಐತಿ ಇಷ್ಟೊತ್ತ ನಾನು ನೀರು ಕಾಸ್ಕೊಡೋದು, ಅವ್ರ ಜಳಕ ಮತ್ತು ಚಹಾ ಮಾಡಿಕೊಟ್ಟೆ, ನಾಷ್ಟ ಚಹಾ ಇದಾಗೈತಿ. ಮತ್ತು ಇವಾಗ ನಾನಿನ್ನು ನಾಷ್ಟ ಹಾಕೋಬೇಕು. ಪಡ್ಡ ತೋರಿಸ್ತೀನಿ ನಿಮ್ಗೆ. ಪಡ್ಡಿಗೆ ಹಾಕೀನಿ ರೀ, ನಿನ್ನೆ ಹಾಕಿದ್ದೆ ಪಡ್ಡಿಗೆ. ಹಂಗೆ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರು ಹೊಲಕ್ಕೆ ಹೋದಾಗ ಉಳ್ಳಾಗಡ್ಡಿ ಕೊಟ್ಟು ಕಳ್ಸಿದ್ರಿ. ಇವು ಮೊದ್ಲಿನ ಮನೇನು ಒಂದು ಉಳ್ಳಾಗಡ್ಡಿ ಬುಟ್ಟಿ ಬೇರೆ ಐತಿ, ಅದು ತುಂಬಿ ಸೈಡಿಗೆ ಇಟ್ಟಿನಿ. ಮತ್ತು ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಆಗಿದ್ದು ಉಳ್ಳಾಗಡ್ಡಿ ಬಟಾಟಿನೇ ಬುಟ್ಟ್ಯಾಗ ಇಟ್ಟಿದ್ನ್ಯಾ. ಒಂಚೂರು ಮೀನು ಗಾಳಿಗೆ ಹಾಕಿಟ್ಟಿದ್ದೀನಿ ರೀ ನಾನು, ಅಂದ್ರೆ ಒಂದು ಸ್ವಲ್ಪ ಆರ್ತಾವ ಅಂತೇಳಿ. ಸೊ ಹಾಗಾಗಿ ಈ ಬುಟ್ಟೆಗೆ ಹಾಕಿಟ್ನಪ್ಪ ಅಂದ್ರೆ ಚಲೋ ಉಳಿತಾವ್ರಿ. ಸೊ ನೋಡ್ರಿ, ಕೊಂಡು ತಿನ್ನೋರು ಭಾಳ ಹೆಂಗಿರ್ತೈತಿ, ಇಂಥವು ಯಾರಾದರೂ ಕೊಟ್ಟರೆ ನಮಗೆ ಭಾಳ ಅಪರೂಪ ಅಂತ ಅನ್ನಿಸ್ತೈತಿ. ಅನ್ಕತ್ತ ಗಾಳಿಗೆನೇ ಇರಲಿ. ಈಗೆಲ್ಲ ಮನೆ ಎಲ್ಲ ಆ ಕಡೆ ಈ ಕಡೆ ನೋಡ್ರಿ, ಎಲ್ಲ ಚಿಂದಿ. ಬೆಳಗ್ಗೆ ಎದ್ದು ಆ ಗಾಡಿ ತೊಗೊಂಡು ಆಟ ಆಡಿದ ಪಿಲ್ಲು ನಮ್ಮ ರೇಣುಕಾ ಸಿಸ್ಟರ್ ಕೊಟ್ಟಿರುವಂಥದ್ದು. ಮತ್ತು ಒಂದೇನೋ ತೆಗಿಯಕ್ಕೆ ಹೋಗಿ ಎಲ್ಲ ಸೀರೆ ಡಬ್ಬಿಗಳೆಲ್ಲ ಬೀಳಿಸ್ಬಿಟ್ರು ಯಜಮಾನ್ರು. ಈಗ ಅಲ್ಲದ ನೋಡ್ರಿ, ಈಗ ಅದನ್ನು ಇಡಬೇಕು. ಸೊ ಅಲ್ಲಿ ಮಷಿನ್ ಮ್ಯಾಗ ನೋಡ್ರಿ ಎಷ್ಟು ಸಾಮಾನು ಅದಾವು. ಅರ್ಬಿ ತೊಕೊಳಕ್ಕೆ ಹೋಗಿ ಬಾಕ್ಸನ್ನು ಬಿದ್ದಿತ್ತು, ಅದನ್ನ ಅಲ್ಲಿ ಒತ್ತಿಟ್ಟಾರ. ನಾಷ್ಟ ಮಾಡಿ ನೀರು ಕುಡ್ದಾರಲ್ಲ, ಇಲ್ಲೇ ಚರಿಗೆ ಪರಿಗೆ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ ಮನೆ ಹೆಂಗಿರ್ತದೆ ಅಂತೇಳಿ. ಇದನ್ನೆಲ್ಲ ಒಂಚೂರು ನೀನು ನೀಟ್ ಮಾಡ್ಕೊಂಡಿನಿ ರೀ, ಹೇಳಿದ್ನೆಲ್ಲ ನೀನು ವಿಡಿಯೋ ಮಾಡ್ಕೊಳ್ಳಿಲ್ಲ ಅಂತೇಳಿ. ಆ ಗ್ಯಾಪ್ನಾಗ ಅದೊಂದು ಸಲ ಅರ್ಬಿಗಳು ಭಾಳ ಆಗಿದ್ದು ಹಂಗೆ ಮಡಿಸೋದೆಲ್ಲ ಇಟ್ಕೊಂಡೀನಿ. ಇಲ್ಲಿ ನೋಡ್ರಿ ಕಬ್ಬು ಅದೆಲ್ಲ ಕೊಟ್ಟಿದ್ರಲ್ಲ, ಇಲ್ಲಿ ಸೈಡಿಗೆ ಇಟ್ಟೀನಿ. ಕಡ್ಲಿ ಕೊಟ್ಟು ಕಳ್ಸಿದ್ರಲ್ಲ ಅವೆಲ್ಲ ಬಿಡಿಸಿಟ್ಟೀನಿ. ಪಪ್ಪಾಯಿ ಒಂದೇ ದಿನ ಎಲ್ಲ ತಿನ್ಬಾರ್ದಂತ ಹಂಗೆ ಸೈಡಿಗೆ ಇಟ್ಟೀನಿ. ಸೊ ಇದು ಹಿಟ್ಟು ಇವತ್ತು ಹಾಕ್ಬೇಕು ಡಬ್ಬ್ಯಾಗ. ಶೇಂಗಾ ಹೋಳ್ಗೆ ಇಲ್ಲಿ ಮುಚ್ಚಿಟ್ಟೀನಿ, ಶೇಂಗಾ ಹುರಿದಿದ್ದು ಅಲ್ಲೇ ಡಬ್ಬ್ಯಾಗ ಅದಾವು. ಈ ಕಡೆ ರೊಟ್ಟಿ ಇಲ್ಲೇ ಇಟ್ಟೀನಿ ರೀ, ಒಂದು ನಾಲ್ಕೈದು ತಿಂದೀವಿ. ಮಗನಿಗೆ ಎಣ್ಣೆ ಹಚ್ಚಿದ್ದೀನಿ ರೀ, ತಲೆಗೆ ಎಣ್ಣೆ ಇದ್ದಿದ್ದಿಲ್ಲ. ತಲೆಗೆ ಅವಂದು ಕಟ್ಟಿಂಗ್ ಮಾಡ್ಸ್ಯಾರ ಯಜಮಾನ್ರು. ಹಂಗಾಗಿ ಚಟ್ನಿ ನೋಡ್ರಿ, ಚಟ್ನಿ ಮಾಡೀನಿ. ಅವ್ರಿಗೆ ಪಡ್ಡು ಹಾಕೊಟ್ನೆಲ್ಲ, ಪಡ್ಡು ಹಿಟ್ಟು ನೋಡ್ರಿಪ್ಪ ಒಂಚೂರು ಉಬ್ಬಿಲ್ಲ, ಕಡಿಮೆ ಉಬ್ಬೈತಿ. ಹಂಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ ಚಟ್ನಿ ಹಾಕಕ್ಕೆ. ಇವಾಗ ಏನೈತೆ ನಾನು ನಾಷ್ಟ ಮಾಡ್ಕೋತೀನಿ ರೀಪ್ಪ, ನಂದು ಕಣ್ಣು ತಿರುಗದಂಗೆ ಹಾಕತ್ತಾವ. ಯಾಕೆ ಬಂದಂಗೆ ನೋಡ್ರಿ. ಒಂದು ಸಾಚ ಪಡ್ಡು ಹಾಕ್ಕೊಂಡು ನಾಷ್ಟ ಮಾಡಿ ಚಾ ಆಯ್ತು ನೋಡ್ರಿ. ಅವ್ರು ಕುಡ್ದು ಹೋದರು. ಆಗಿಂದಾಗ ಕುಡಿಬೇಕಂತ ಅಂದ್ಕೊಂಡೆ, ಮತ್ತು ಅವ್ರನ್ನ ದೇವ್ರಿಗೆ ಹೋದ್ರಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆಲ್ಲ, ಹಂಗಾಗಿ ಒಂದು 10 ನಿಮಿಷ ಲೇಟ್ ಆಯ್ತು ರೀ. ಈಗ ಹಂಗೆ ಈ ಕಡೆ ಪಡ್ಡು ತಾಟ್ನ್ಯಾಗ ಹಾಕ್ಕೊಂಡು ಆ ಕಡೆ ಚಾ ಸ್ವಲ್ಪ ಗರಂ ಇಟ್ಕೊಂಡು ಸೋಸ್ಕೊಂತೀನಿ ರೀ. ನಾಷ್ಟಾ ಚಾ ಎರಡು ತೊಗೊಂಡು ಹೋಗ್ಬಿಡ್ತೀನಿ ಹೊರಗೆ. ಒಂದು ಸಾಚ ರಗಡಾತವ್ರಿ ಸಾಕಿ, ಮತ್ತು ಆಮೇಲೆ ಬೇಕಾರೆ ಹಾಕ್ಕೊಂಡ್ರಾಯ್ತು. ನೋಡ್ದೆಲ್ಲ ಮಾಡಿದ ಮುಗಿಸಿದ್ಮ್ಯಾಗ ನಮಗೆ ಚಲೋ ಆಗುತ್ತೆ ನೋಡ್ರಿ. ಎಷ್ಟು ಗ್ರೇಟ್ ಅಲ್ರಿ ನಾವು ಹೆಣ್ಮಕ್ಳು ನಿಜವಾಗ್ಲೂ. ನಮ್ಮದು ನಾವು ನೋಡ್ಕೋತೀವೋ ಇಲ್ಲೋ, ಆದ್ರೆ ಮನೆಯವ್ರದ್ದು ಯೋಗಕ್ಷೇಮ ಅಂತ್ರೂ ನೋಡ್ಕೊಂಡೇ ನೋಡ್ಕೋತೀವಿ. ಅಂದ್ರೂ ನಮಗೆ ಬರೋ ಬಿರುದು ಏನು ಮಾಡ್ತಿ, ಮನೆ ಖಾಲಿ ಇರ್ತಿದಿ, ನೆಳಗಿರ್ತಿದಿ, ಅದು ಮಾಡ್ತೀಯೇನೋ, ಏನು ಕಂಟ ಕಡಿತಿ ಮನೆ ಕುತ್ಕೊಂಡು, ಇಂಥವೆಲ್ಲ ಬಿರುದುಗಳನ್ನ ಹೊತ್ಕೋಬೇಕು. ಹಿಟ್ಟು ಉಬ್ಬಿಲ್ಲ ಅಂದ್ರೂ ಪಡ್ಡು ಮೆತ್ತಗಾಗ್ಯಾವ್ರಿ. ಯಾಕಂದ್ರೆ ಅಳತಿ ಕರೆಕ್ಟಾಗಿ ಹಾಕೀನಿ. ಮತ್ತು ಒಂಚೂರು ಅನ್ನ ಐತ್ರಿ, ಅನ್ನನೂ ಕೂಡ ಹಾಕೀನಿ. ಹಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ದೋಸೆ ಆಗಲಿ ಪಡ್ಡು ಆಗಲಿ ಇಡ್ಲಿ ಆಗಲಿ ಬಬಲ್ಸ್ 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 ಬರ್ಬೇಕ್ರಿ ಈ ಥರ ಹಿಟ್ಟು. ಅಂದ್ರೇ ಅದು ಕರೆಕ್ಟಾಗಿ ಅಳತಿನೂ ಮಾಡಿ ನಾವು ಮಿಕ್ಸಿ ಹಾಕಿರ್ತೀವಿ ಅಂತೇಳಿ.
ಸೊ ಫ್ರೆಂಡ್ಸ, ವಿಡಿಯೋ ಫುಲ್ ಲೆಂತೆ ಹಾಕತ್ತದ್ರಿ. ನನಗೂ ಈಗ ಹೊಟ್ಟೆ ಅಂತೂ ತಾಳ ಹಾಕಾಕತ್ತದ. ನಮ್ಮ ಮನ್ಯಾಗ ಪಡ್ಡು ನೋಡ್ರಿ ನಾಷ್ಟಾಕ. ನಿಮ್ಮ ಮನ್ಯಾಗ ಏನು ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಈ ಕಡೆ ಹಂಗೆ ಒಂಚೂರು ಚಾನು ಕೂಡ ನಾನು ಬಿಸಿಗಿಟ್ಕೊತೀನಿ. ಎರಡು ಒತ್ತಟ್ಟೆ ಒಯ್ದು ಹೊರಗೆ ಕುಂತ್ಕೊಂಡು ನಾಷ್ಟ ಮಾಡೋದು ನೋಡ್ರಿ. ಇವ್ರು ನೋಡ್ರಿ ನಮ್ಮ ಮಾಮಾರು ಸಂಕ್ರಾಂತಿಗ ಈ ಥರ ಹಾಕೋತಾರ ನೋಡ್ರಿ. ಸೊಲ್ಲಾಪುರ ಸೈಡ ಎಲ್ಲ ಗಂಡು ಮಕ್ಕಳು ವೈಟ್ ವೈಟ್ ಅರ್ಬಿ ಹಾಕೋತಾರ. ಇವು ಬಾರ ಬಂದಿ ಅಂತೇಳಿ ನೋಡ್ರಿ. ಮ್ಯಾಗ ರೂಮಾಲ್ ಹಾಯ್ ಮಾಡ್ರಿ. ಹಾಂ, ಫ್ಯಾಮಿಲಿ ಯಾರೋ ಭಾಳ ಮಂದಿ ಅದಾರ್ರಿ. ಎಲ್ಲರೂ ನಮ್ಮವರೇ ಅದಾರ. ನಿಮ್ಗಿನ ಒಮ್ಮೆಲೆ ಒಂದೇ ಲಾಗ್ದಾಗ ಯಾವತ್ತು ತೋರ್ಸೋದಾಗತ್ತೆ ಗೊತ್ತಿಲ್ಲ. ನಮ್ಮ ಕವಿತಾ ಮಮ್ಮಿಯರ ಅಕ್ಕನ ಮಗ ನೋಡ್ರಿ ಇವ್ರು. ನೋಡ್ತಾರ್ರಿ ಗೌಡಿ ದೀದಿ, ಮಂಗಲ್ ಮಮ್ಮಿ.
ಹೇಳ್ರಿ.
ಪಪ್ಪಿ.
ಅವ್ರದ್ದು ಅರ್ಧ ಕಡ್ಬಿಡು.
ಹಾಂ,
ಪಪ್ಪೆ.
ನೀವು ಹಿಂಗೆ ನಿಂದ್ರಿ, ನಾ ಒಂದು ಶಾರ್ಟ್ ವಿಡಿಯೋ ತೋತ. ನಮ್ಮ ಪಿಲ್ಲುನ ಸ್ನೇಹನ ಕರ್ಕೊಂಡು ಹೋಗಿದ್ರು ನೋಡ್ರಿ. ಮತ್ತು ಮನೆಗೆ ತಂದು ದರ್ಶನ ಮಾಡಿಸಿದ್ರು, ದೇವ್ರಿಗೆ ದರ್ಶನ ಮಾಡಿಸಿ ಮನೆಗೆ ಕರ್ಕೊಂಬಂದು ಬಿಟ್ಟು ಇವಾಗ ಆಯ್ತು ನೋಡ್ರಿ. ಇಡೀ ದಿನ ಹೊರಗೆ ಇರ್ತಾರ. ಅಡಸಸ್ಲಿಂಗ್ ಮಾಡ್ತಾರೆ ನೋಡ್ರಿ. ಅವ್ರ ಮಾಮರ ಹೆಸ್ರು ಮಹೇಶ್ ಅಂತೇಳಿ. ಯಜಮಾನ್ರಿಗಿಂತ ಹಾಕೋಬೇಕ್ರಿ ಆ್ಯಕ್ಚುಲಿ. ನಮ್ಮದು ಹಬ್ಬಗಳ ಮಂದಿದು ಮಾನ ಅದ. ಬಟ್ ಅವರು ಪ್ಯಾಂಟು ಶರ್ಟನ್ನೇ ಹಾಕೋತಾರೆ ರೀ. ಬಾರ ಬಂದು ನೆಕ್ಸ್ಟ್ ವರ್ಷ, ಮುಂದಿನ ವರ್ಷ ಪಿಲ್ಲುಗ ಮತ್ತು ಯಜಮಾನ್ರಿಗೆ ಹೊಲಿಸ್ಬೇಕು ನೋಡ್ರಿ. ಅವು ರೆಡಿಮೇಡ್ ಸಿಗ್ತಾವೆಲ್ಲ, ಕೂನಿಲ್ಲ. ಹೊರಟು ನೋಡ್ರಿ ಇವಾಗ ಅಣ್ಣ ತಮ್ಮ ಮೈದುಂದೇರು ಫ್ರೆಂಡ್ಸು ಎಲ್ಲರೂ ಸೇರಿ ಈಗ ಹುಡುಗು ಗಂಡ್ಮಕ್ಳು ಮಸ್ತ್ ಇದು ಮಾಡ್ಕೋತ ಹೋಗ್ತಾರೆ ರೀ. ಅಲ್ಲಿ ನೋಡ್ರಿ ನಮ್ಮ ಮೋಟುಗಲ್ಲಿ ಹೊರಗೆ ಕುಂಡ್ರಿಸೀನಿ. ತಳಗಿಟ್ರೇ ಇದಾಗ ಏನಂತೀರಿ ಹೊಲ್ಸಾಗತ್ತಂತೇಳಿ ಮ್ಯಾಲೇ ಹೊರಗಡೆ ಇಟ್ಟೀನಿ.
ಮಮ್ಮಿ, ಹುಡುಗಿ ಐತದ.
ಹಾಂ, ಇಲ್ಲಿ ನೋಡ್ರಿ ಪಿಲ್ಲೊಂದು ಅರ್ಬಿ ಮಸ್ತ್ ಮಸ್ತ್ ವೈಟ್ ಆ್ಯಂಡ್ ವೈಟ. ಈಕಿ ನೋಡ್ರಿ ಹೋಗತ್ನಾಗ ಅದು ನನಗೆ ಭಾಳ ಜೀವ ಒಳ್ಳೆಯಾಗಿತ್ತು. ಪಿಲ್ಲುಗೆ ತೊಗೊಂಬಂದಿದ್ರೆ ಈಕಿ ತೊಗೊಂಬಂದಿಲ್ಲ ಅಂತೇಳಿ.
ಮಮ್ಮಿ, ಓಯ್, ಆಕಿಗೆ ಎರಡು ಅದು ನಂಗೆ ಒಂದು ಇಲ್ಲ.
ವೈಟ ಕುರ್ತಿ. ಹಾಂ, ಏನು ಎರಡು ಅದು ನಿನಗೆ ಮಸ್ತ್ ಕಾಣತ್ತದ ನೋಡಿ ಸ್ನೇಹ.
ಆಕಿಗೆ ಇಲ್ಲೊಂದು ಐತಿ.
ಹಂಗೇಕ ಹಂಗೆ ತಳಗೆ ಬಿಡು ಹಂಗಮ್ಮ, ತಳಗ ಅಸ್ತರ ಇರುತ್ತದ, ಹಂಗೆ ಇದು ಮಾಡ್ತಾರನ ಹುಚ್ಚಿ.
ಮಮ್ಮಿ,
ಖುಷಿ ಆಯ್ತಿಲ್ಲ ಈಗ? ಹ್ಞೂ,
ಮಮ್ಮಿ, ಓಯ್ ಮಮ್ಮಿ, ನಾಲ್ಕು ಐತದ.
ಹಾಂ, ನಾ ಹೇಳಕ್ಕೆ ಪಪ್ಪ ಕೊಡಿಸ್ತಿದ್ದಿಲ್ಲ.
ಮಮ್ಮಿ, ಟೆನ್ನಿಸ್ ದಿಲ್ಲ ಮಲ.
ಕೋನ.
ಮಮ್ಮಿ, ಮಮ್ಮಿ, mummy, mummy,
ಹಾಂ, ನಾವು ಅದ್ರಾಡ್ಬೇಕು ನಿಮ್ಮ ಸಂಬಂಧ ಪಪ್ಪಾಗ, ಮತ್ತು ನೀವು ಪಪ್ಪಂದ highlight ಮಾಡ್ತೀರಿ. ಹಾಂ, ನಿನ್ನೆ ಸುಟ್ಟು ಪಿಲ್ಯಾಗ ಅರ್ಬಿ ತರಕ್ಕೆ ಅಷ್ಟು ಕೇಳಿದ ಅವ್ರಿಗೆ, ತೊಂಬರ್ರಿ ತೊಂಬರ್ರಿ ಅಂತೇಳಿ. 100 ಬನ್ನಿನ ಸಮೇತ ತಂದಿದ್ದಿಲ್ರಿ ಅವ್ರು.
mummy,
ಎಲ್ಲ ಸ್ವಲ್ಪ ಈಗ ಹಬ್ಬದಾಗ ಗುಡಿಯಾಗ ಹೋಗಿ ನಿಂದಿರ್ತಾರಲ್ಲ, ಬನ್ನಿನ ಮ್ಯಾಗ ಇರ್ತಾರಲ್ಲ, ಸೊ ಹಂಗಾಗಿ ಶರ್ಟ್ಗದು ಸರಿ ಅನ್ಸಂಗಿಲ್ಲ.
mummy,
ಅವೆಲ್ಲ ಯೂಸ್ ಮಾಡಿದ್ದದವ್ರಿ. ಮತ್ತು ಓ ಓ ಓ
mummy, ಇದ್ದಿದ್ದಕ್ಕೆ ಮೂಡೋದು ನಂಗೆ ಎರಡು ಎರಡು ಅದಾವ.
ಎಲ್ಲಿ ಎರಡು ಅದಾವ ನಿನಗೆ?
ದಿದ್ದಿಗ್ ಮೂರು ವೈಟ್.
ಅದು ಅಸ್ತ್ರ ಇರುತ್ತೆ ಹೆಣ್ಮಕ್ಳೀಗ, ನೀವು ಹುಡುಗದಿ ಇಲ್ಲ. ಅಯ್ಯ ಅಯ್ಯ ಕತ್ತಿಯ ದೊಡ್ಡದಾತಪ್ಪ ನಿಂದೀಗ ಸುದ್ದಿ. ಆಮೇಲೆ ಅದಕ್ಕಂತೇಳಿ ನಿನ್ನೆ ಕದ್ದಿನೇ ಕದ್ದಿ ಯಜಮಾನ್ರ ಜೊತೆಗೆ, ನೀವು ತರಂಗಿಲ್ಲ, ನೀವು ಮಾಡಂಗಿಲ್ಲ, ನಿಮ್ಗೆ ಗೊತ್ತಾಗಲ್ಲ, ಸ್ವಲ್ಪನೂ ನೀವು ಶಿಸ್ತಿಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತೇಳಿ ಫೈನಲಾಗಿ ನನ್ನ ಕಾಟ ಸಾಕಾಗಿ ಹಂಡ್ರೆ ಬಿಟ್ಟ ಬನ್ನಿನ ಮತ್ತು ಪಿಲ್ಲುಗ ತೊಗೊಂಬಂದರು.
ಮಮ್ಮಿ ಅರ್ಬಿ ಕೈತಿ.
ಇವಾಗೂ ನೋಡ್ರಿ ಅವನಿಗೆ ತಂದಾರೆ, ಈಕಿಗೆ ತಂದಿಲ್ಲ. ಮತ್ತು ನೀವು ಕಮೆಂಟ್ನಾಗೂ ಹೇಳ್ತೀರಿ ಪಿಲ್ಲುಗ ಕೊಡಿಸ್ತೀರಿ, ಸ್ನೇಹ ಕೊಡ್ಸಲ್ಲ ಅಂತೇಳಿ. ಇವಾಗ ಹೋಗಿ ದರ್ಶನ ಮಾಡಿ ಬರತ್ನೆ ತೊಗೊಂಡ್ರೇನು ಹೋಗತ್ನೆ ತೊಗೊಂಡೋದ್ರಿ?
ಏ ಮಮ್ಮಿ ಓಯ್ ತೆಗ್ಯಾನ ಹಡಿತೈತಿದು.
ಟೀ ಶರ್ಟ್ ಪೈಲದ್ದು ಟಾಪ್ ಅದ್ರೊಳಗೆ ಹಾಕೊಂಡಿದ್ದೀ, ಚಲೋ ಹತ್ ಬಿಡು ಆ ಕಡೆ ನೋಡು ಶಿಸ್ತಾಗಿ.
ಹಡಿತೈತಿದು ತೆಗ್ಯಾನ.
ಏನು ನಾ ತೆಗಿತೀನಿ, ನೀ ತೆಗಿಯಕ್ಕೆ ಹೋಗ್ಬೇಡ, ನಿಂದ್ರ.
ಹಾಡ್ತಿದ್ದು ತೆಗ್ಯಾನ.
ಇಬ್ಬರದು ಒಂದು ಶಾರ್ಟ್ ವಿಡಿಯೋ ಮಾಡ್ತೀನಿ ಬರ್ರಿ, ಫೋಟೋ ತೆಗಿತೀನಿ.
ಹಾಡಿತಂದ.
ರಾತ್ರಿ ನೋಡ್ರಿ ಒಮ್ಮಲ್ಕೆ ರಾತ್ರಿನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ. ಅಲ್ಲೆಲ್ಲ ಕಾಯಿಪಲ್ಲೆ ಸೋಸ ಕಡೆ ಸೈಡಿಗೆ ಸರ್ಸೀನಿ, ಪಪ್ಪಾಯಿ ಕಬ್ಬು ಹಾಗೆ ಅದಾವ ನೋಡ್ರಿ. ಆಮೇಲೆ ಹಿಟ್ಟು ಮನ್ ಬಿಸೊಂಬಂದಿದಾರಲ್ಲ ಅದನ್ನು ಡಬ್ಬಿ ಒರೆಸಿ ಮತ್ತು ಹಿಟ್ಟನ್ನು ಡಬ್ಬ್ಯಾಗ ಹಾಕಿದ್ದು, ಗೋಧಿ ಹಿಟ್ಟಿನ ಡಬ್ಬ್ಯಾಗ. ರೊಟ್ಟಿ ನೋಡ್ರಿ ಇವಾಗ ಯಜಮಾನ್ರಿ ಪಿಲ್ಲ ಜರ ಅವತ್ತು ಬಂದ್ ಮಾಡು, ಕಮ್ಮಿ ಮಾಡಪ್ಪ ಇನ್ನ. ಆ ಮೊಬೈಲ್ ಸಂಬಂಧ ಸಾಕು ಸಾಕು ಮಾಡಿಬಿಟ್ಟ ನೋಡ್ರಿ. ನನ್ನ ಮೊಬೈಲಿಗೆ ನಾ ರೂಢ ಭಾಳ ಹಚ್ಚೇ ಇಲ್ಲ. ನಾನು ಪಾಪ ಯಾವಾಗಾರ ಬೇಸರ ಆಗ್ತದ ಅಂತೇಳಿ ಕಾರ್ಟೂನ್ ಹಚ್ಚಿ ಅದು ದೂರ ಮೊಬೈಲ್ ಇಟ್ಟು ಇಬ್ಬರನ್ನು ಕುಂದ್ರಿಸಿ ಟಿವಿ ನೋಡ್ದಂಗೆ ನೋಡಕ್ಕೆ ಹಚ್ತೀನಿ. ಇವ್ರಿದ್ರ ಕಾಡ್ತಾನ ಮೈಗೆ ಅಂಟ್ಕೊತಾನ ಅಂತೇಳಿ ಮೊಬೈಲ್ ಕೊಟ್ಟು ಕುಂದ್ರಿಸ್ಬಿಡ್ತಾರೆ, ಚಿಂತಿಲ್ಲಾರ್ದು ಅಂತೇಳಿ. ಸೊ ಇವಾಗ ರಾತ್ರಿ ನೋಡ್ರಿ ಅಡುಸಸ್ಲಿಂಗ ಮಾಡಿ ಬಂದ್ರೆ ಯಜಮಾನ್ರು. ಸೊ ಏನೋ ಹಿಂದಕ್ಕೆ ಒಂದು ಏನೋ ಕತೆ ಇತ್ತು ನೋಡ್ರಿ ಫ್ರೆಂಡ್ಸ, ಗಣೇಶ ಮತ್ತು ಇನ್ನೊಬ್ರು ಯಾರೇ ಕಾರ್ತಿಕ್ ಅಲ್ಲ ಅಂದ್ರಿ, ನಿಂಗ್ರ ಏನು ಗೊತ್ತಂದ್ರ ಪೂಜಾರಿ ಮಂದಿಗೆಲ್ಲ ಗೊತ್ತಿರ್ಬೇಕಲ್ರಿ.
ಹಂಗಾರೆ ಹೆಂಗೆ ಗೊತ್ತು?
ಸೊ ಪಾರ್ವತಿ ಪರಮೇಶ್ವರ ಗಣೇಶಗ ಕಾರ್ತಿಕೇಶ್ವರಗ ಒಂದು ಅಂದ್ರೆ ಒಂದು ಪಂದ್ಯ ಇಟ್ಟಿದ್ರಂತ್ರಿ, ನಿಮಗೂ ಗೊತ್ತಿರ್ಬೋದು ಅದು ಕಾರ್ಟೂನ್ದೊಳಗೆ ಅದೆಲ್ಲನೂ ಕೂಡ ಹಾಕಿರ್ತಾರ. ಅಂದ್ರೆ ಇಡೀ ಪ್ರಪಂಚನ ಯಾರು ಮೊದಲು ಸುತ್ತ ಹಾಕ್ತಾರೆ ನೋಡಮ್ಮ ಅಂತೇಳಿ, ಪಕ್ಕ ಗೊತ್ತಿಲ್ಲ, ಒಂದೇನೋ ಬೇಸಿಕ್ ಅಷ್ಟೇ ಗೊತ್ತಿರುವಂಥದ್ದು. ಕಾರ್ತಿಕೇನೋ ನಾನಾ ಮುಂದೆ ಹೋಗಿ ಎಲ್ಲ ಇಡೀ ಪ್ರಪಂಚನ ಸುತ್ತ ಹಾಕಿ ಬರ್ತೀನಿ ಅಂತೇಳಿ ಓಡ್ತಾನಂತ್ರಿ. ಆದ್ರೆ ಗಣೇಶ್ ಏನು ಮಾಡಿದ್ನಪ್ಪ ಅಂತಂದ್ರೆ ಜಾಣತನದಿಂದ ಜಗತ್ತನ್ನೇ ಏನು ಬೆಳಗುವಂಥ ಪಾರ್ವತಿ ಪರಮೇಶ್ವರನ ಸುತ್ತ ಹಾಕ್ತಾನಂತ್ರಿ. ಅಂದ್ರೆ ಆ ಪುಣ್ಯ ನಮಗೆ ತಟ್ಟದಂಗೆ ಆಗುತ್ತಾ, ಅವ್ರನ್ನ ಸುತ್ತಾರಿದ್ರೆ ನಾವು ಇಡೀ ಜಗತ್ತನ್ನು ನೋಡ್ದಂಗೆ ಅಂತೇಳಿ. ಯಜಮಾನ್ರು ಅಡಿಸಷ್ಟರಲ್ಲಿ ಹಿಂಗೆ ಮಾಡಿ ಹಂಗೆ ಎದ್ದೊಳಗಾಲಿಲ್ಲ, ಒಳಗೆ ಬಂದರು, ಅವ್ರ ಕಾಲು ಬಿದ್ದುಬಿಟ್ಟೆ. ಆಯಿತು, ಹೌದಿಲ್ರಿ? ಗಂಡ ಮಾಡಿದ ಪುಣ್ಯ ಎಂತಿಗೂ ತಡ್ತೈತಿ, ಹೌದಿಲ್ಲ? ಹ್ಞೂ, ಗಂಡನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕಾಲು ಬಿದ್ವಿ, ಆಯ್ತು. ಈಗ ನಾವು ಅಡಸಷ್ಲಿಂಗ ಮಾಡ್ದಷ್ಟೇ ಪುಣ್ಯ ನಮಗೂ ಬಂತು. ನೋಡೋಣ ಅಂತ ಯಾವಾಗ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ, ಹೌದಿಲ್ರಿ? ದರ್ ವರ್ಷ ನಮಸ್ಕಾರ ಮಾಡ್ತೀನಿ ನಿಮ್ಮನ್ನ. ಪ್ರತಿ ವರ್ಷನೂ ಅವ್ರು ಅಡಸಷ್ಟು ಲಿಂಗ ಮಾಡಿ ಮನೆಗೆ ಬಂದ್ಮ್ಯಾಗ ಧೂಳ್ಗಾಲಿಲೇ ಬರ್ತಾರ. ನಾನು ಅವ್ರಿಗೆ ನಮಸ್ಕಾರ ಮಾಡ್ತೀನಿ ರೀ ಪಾದ ಮುಟ್ಟಿ. ಸಾಕು, ಪತಿಯೇ ಪರಮೇಶ್ವರ ಅಂತ, ಹೌದಿಲ್ರಿಪ್ಪ? ಜರ ಮುಖ ಐತ್ರಿ. <laughs> ಸೊ ಇವತ್ತು ಬೇರೆ ಕಾಣಕತ್ತಾರ ನೋಡ್ರಿ ನಿಮ್ಮ ಅಣ್ಣ. ನಮ್ಮ ಕಡೆ ಇದು ಪದ್ಧತಿ ಐತ್ರಿ, ಹಾಗಾಗಿ ಆ ಥರ ಎಲ್ಲನೂ ತಕ್ಕೊಂಡಾರ ಅವರು. ಏನೋ ಅನ್ಕೊಳೋದಿಕ್ಕೆ ಹೋಗಬೇಡ್ರಿ. ಸೊ ಇವಾಗ ರಾತ್ರಿ ಊಟಕ್ಕೆ ನೋಡ್ರಿ ಗರ್ಗಟ್ಟ ಮಾಡೀನಿ. ಈ ಕಡೆ ಸಂಕ್ರಾಂತಿ ಎಳ್ಳಮಸಿ ಸ್ಪೆಷಲ ಗರಗಟ್ಟ. ಒಂಚೂರು ಇದು ತಿಳಿಯದಂಗೆ ಅನ್ಸಕತ್ತದ. ಆಮೇಲೆ ಒಂದು ಸ್ವಲ್ಪ ಆರಿದ ಮ್ಯಾಗ ಫುಲ್ ಗಟ್ಟಿ ಆಗುತ್ತೆ ರೀ ಇದು. ಇನ್ನೇಗ ಜಸ್ಟ್ ಒಲೆ ಮ್ಯಾಗ ಕುದಿಸಿ ಕುದಿಸಿಗುಟ್ಟನೆ ತಳಗಿಳಿಸೀನಿ. ಗರ್ಗಟ್ಟ ದೊಡ್ಡ ಬೊಗಣಿ ಮಾಡಿದ್ರೆ ಸಾಲಂಗಿಲ್ಲ ರೀ. ಮೊನ್ನೆ ಎಳಮಸಿ ಹೋದಾಗೂ ನೀವು ನೋಡಿರಿ ಗರ್ಗಟ್ಟ. ಒಬ್ಬೊಬ್ಬರು ಒಂದೊಂದು ನಮೂನಿ ಹಾಕಿ ಮಾಡ್ತಾರೆ. ಬಟ್ ಇದು ಗರ್ಗಟ್ಟಕ್ಕೆ ಏನೆಲ್ಲ ಹಾಕಿ ನೋಡ್ರಿ ನಾನು, ಹಸಿ ಕಾಯಿಪಲ್ಲೆ ಅದೆಲ್ಲ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರ ತವ್ರ ಮನೆ ಹೊಲ್ದಾಗಿಂದ ನೋಡ್ರಿಪ್ಪ. ಸೊ ಭಾಳ ಖುಷಿ ಐತ್ರಿ. ಲಕ್ಷ್ಮೀ ಸಿಸ್ಟರ್ ಈ ವಿಡಿಯೋ ನೋಡಕತ್ತಿದ್ರ ನಿಮ್ಗೇನು ಅನ್ಸಿದ್ದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ನಿಮ್ಮ ಹೊಲ್ದ ತವ್ರ ಮನೆ ಹೊಲ್ದಂದು ಎಲ್ಲ ಪುಂಡಿ ಪಲ್ಯ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಚುಕ್ಕ, ಪಾಲಕ, ಬಾರೆಹಣ್ಣು ಎಲ್ಲನೂ ನಿಮ್ಮ ಹೊಲ್ದಂದೇ ಹಾಕಿ ನೋಡ್ರಿಪ್ಪ. ಹಾಕಿ ಈ ಥರ ಗರ್ಗಟ್ಟ ರೀ. ಎಲ್ಲ ಸೊಪ್ಪು ಸೆದಿ ಎಲ್ಲನೂ ಹಾಕಿ, ಎಲ್ಲ ಕಾಳುಗಳು ಯಾವ್ಯಾವ ಕಾಳುಗಳು ಇರ್ತಾವಲ್ಲ ಎಲ್ಲ ಕಾಳುಗಳು, ಬೆಳ್ಳುಳ್ಳಿ, ಅರ್ಶಿನ ಪುಡಿ, ಒಂದಿಷ್ಟು ಎಣ್ಣೆ. ಆಮೇಲೆ ನಾನು ಗಜ್ರಿ ಒಂದು ಹಾಕ್ಲಿಲ್ಲ ರೀ. ಗಜ್ರಿ, ಬದ್ನಿಕಾಯಿ, ಕುಂಬಳಕಾಯಿನೂ ಹಾಕ್ತಾರೆ, ಹೌದಿಲ್ಲ ರೀ? ಕುಂಬಳಕಾಯಿ ಹಾಕ್ತಾರೆ, ನನ್ನ ಬಲ್ಯಾಗ ಇದ್ದಿದ್ದಿಲ್ಲ, ಸೊ ಹಂಗಾಗಿ ನಾನು ಹಾಕಿಲ್ಲ. ಬಟ್ ಹೆಂಗಾಗೈತಿ ಟೇಸ್ಟ್?
ಆಗ್ಯದ, ಬರೋಬ್ಬರ ಆಗ್ಯದ.
ಬರೋಬ್ಬರಿ ಆಗ್ಯದ. ಏನೂ ಇರ್ಲಿಕ್ಕಂದ್ರೂ ನಾ ಖಾಲಿ ಟೈಮ್ದಾಗ ಗರ್ಗಟ್ಟ ಉಣ್ಬೇಕು ಅನ್ಸಿದ್ರೆ ಏನು ಮಾಡ್ತೀನಿ ರೀ, ಚುಕ್ಕ ಪಾಲಕ್ ಇರುತ್ತಲ್ಲ, ಚುಕ್ಕ ಪಾಲಕ, ಕಡ್ಲಿಬೇಳೆ, ತೊಗರಿಬೇಳೆ, ಶೇಂಗಾ, ಹಸಿರು ಮೆಣಸಿನ್ಕಾಯಿ ಮತ್ತು ಇನ್ನೊಂದು ಏನು ಹಾಕ್ತೀನಿ ರೀ, ಬೆಳ್ಳುಳ್ಳಿ ಇಷ್ಟು ಹಾಕಿ ಕುದಿಸಿ ನಾ ಗರ್ಗಟ್ಟ ಮಾಡ್ತೀನಿ ರೀ. ಅದನ್ನು ಟೇಸ್ಟ್ ಆಗ್ತೈತಿ. ಬಟ್ ಈ ಸಂಕ್ರಮಣದಾಗ ಎಲ್ಲನೂ ಸಿಗ್ತಾವಲ್ಲ ಪದಾರ್ಥಗಳು, ಹಸಿ ಕಾಯಿ ಪಲ್ಯ ಎಲ್ಲನೂ, ಸೊ ಹಾಗಾಗಿ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಬಾರಿ ಹಣ್ಣದೆಲ್ಲ ಹಾಕಿರ್ತೀವಲ್ಲ, ಹುಳಿ ಹುಳಿ ಖಾರ ಖಾರ, ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೇದು ರೀ ಇದು. ಕೆಲವು ಕಡೆ ಇದನ್ನು ಸೊಪ್ಪು ಪಲ್ಯನೂ ಅಂತ ಅನ್ಕೋಬಹುದು, ಬಟ್ ಈ ಕಡೆ ಗರ್ಗಟ್ಟ ಅಂತ ಕರೀತಾರೆ ರೀ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡಲ್ಲ ಅಷ್ಟೇ. ಚುಕ್ಕಾರ ಪಾಲಕರ ಹಾಕಿ ತೊಗರಿಬೇಳೆಗಿಟ್ಟು ಸಾರು ಮಾಡ್ತಾರೆ, ಪಾಲಕ್ ಸಾರನ್ನ. ಈ ಕಡೆ ಭಾಳ ವೆರೈಟಿ ಐತ್ರಿ ಇದು. ನಿನ್ನೆ ಇದು ಭಾಳ ದಿವ್ಸದ ಮ್ಯಾಗ ಎರಡು ಚಪಾತಿ ಉಳ್ದಾವ ನೋಡ್ರಿ. ಯಾಕಂದ್ರೆ ಇದು ಇವ್ರ ಪಾಲಿನೂ ರೀ ಚಪಾತಿ. ನಿನ್ನ ರಾತ್ರಿ ಲೇಟ್ ಮಾಡಿ ಬಂದರು, ಉಣ್ಲಿಲ್ಲ ಅವರು ಚಪಾತಿನ, ರೊಟ್ಟಿ ಉಂಡ್ರವರು. ಹಾಗಾಗಿ ಚಪಾತಿ ಉಳ್ದು ನೋಡ್ರಿಪ್ಪ. ಇದೇ ಫಸ್ಟ್ ಟೈಮ್ ಉಳ್ಯಂಗೆ ಚಪಾತಿ ಮಾಡಿರುವಂಥದ್ದು. ಅವು ಉಳ್ದು ಉಳ್ದಂಗೆ ಆಗ್ಬಿಡ್ತಾವ್ರಿ. ತಂಗುಳು ಉಣಂಗಿಲ್ಲ ಅವ್ರು, ಮುಟ್ಟಂಗಿಲ್ಲ ಅವ್ರು, ಕೈ ಹಚ್ಚಲ್ಲ ನಮ್ಮ ಯಜಮಾನ್ರು. ಇದನ್ನ ಈಗ ನಾನು ಮುರಿ ಮಾಡಬೇಕು. ಇಲ್ಲಿಕಂದ್ರೆ ಇದನ್ನು ಮೆತ್ತಗದವ್ರಿ, ಇವ್ರು ಮಿಕ್ಸರ್ಗೆ ಹಾಕಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಅದನ್ನು ಚಪಾತಿ ಸುಸ್ಲ ಥರ ಮಾಡಿಕೊಡ್ಬೇಕು ಅಷ್ಟೇ. ಅಂದ್ರೆ ಹೋಗುತ್ತದ. ಖಾಲಿ ನಾವಂತೂ ಇದು ಮಾಡಂಗಿಲ್ಲರಿಪ್ಪ, ಎಡ್ಸಂಗಿಲ್ಲ ಏನೂ. ಇದು ಇನ್ನೂ ಸ್ವಲ್ಪ ಹೊತ್ತು ಬಿಟ್ರೆ ಕಂಡಪಟ್ಟಿ ಗಟ್ಟಿ ಆಗತ್ತೆ ರೀ ಇದು. ಬಿಸಿ ಅನ್ನ ಮಾಡೀನಿ. ಹೋಳ್ಗೆ ರೀ, ಹಾಂ, ಶೇಂಗಾ ಹೋಳ್ಗೆ ನೋಡ್ರಲ್ಲೇ ಸೈಡಿಗೆ ಇಟ್ಟೀನಿ. ಹೋಳ್ಗೆ ಒಲ್ಲ ಅಂತ ಈಗ ಅವರು. ಈಕೆ ಅನ್ನ ಮತ್ತು ಗರ್ಗಟ್ಟೆ ಹಾಕ್ಕೊಂಡಾಳ. ನನ್ನ ಮಗ ಇನ್ನೂ ಮೊಬೈಲ್ ಹಿಡ್ಕೊಂಡು ಕೂತ ನೋಡ್ರಿ.